ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Swathi channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ಇನ್ನೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೆಯಲ್ಲಿರುವಂಥ ಐಟಮ್ಸಿಂದ ಯಾವ ರೀತಿ ನಾವು ರಿಯೂಸ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಮನೆಯಲ್ಲಿ ಈ ರೀತಿ 2 ಕಪ್ಸ್ ಇದೆ. 2 ಕಪ್ಸಲ್ಲಿ ನಾನು ಏನೇನು ಇಟ್ಟಿದ್ದೀನಿ ಅಂತ ನಿಮ್ಗೆ ಶೇರ್ ಮಾಡ್ತಿದ್ದೀನಿ. 2 ಕಪ್ಸಲ್ಲಿ ಒಂದು ಕಪ್ಪಲ್ಲಿ ನಾನು ಕರೆಂಟ್ ಬಿಲ್ಲು, ಗ್ಯಾಸ್ ಬಿಲ್ಲು ಎಲ್ಲವನ್ನು ಈ ರೀತಿ ಜೋಡಿಸ್ಬಿಟ್ಟು ಅದನ್ನು ನಾನು ಈ ರೀತಿ ಒಂದು ಕಪ್ಪಲ್ಲಿ ಹಾಕಿಡ್ತಾಯಿದ್ದೀನಿ. ನಂಗೆ ಯಾವಾಗ ಬೇಕೋ ಆವಾಗ ನಮ್ಗೆ ಈಸಿಯಾಗಿ ಈ ಕಪ್ಪನ್ನು ಓಪನ್ ಮಾಡಿದ್ರೆ ಈಸಿಯಾಗಿ ನಮಗೆ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದು ಕಪ್ಪಲ್ಲಿ ಏನು ಇಕ್ತಾಯಿದ್ದೀನಿ ಅಂದರೆ, ನಾನು ಏನಾದರೂ ತರಕಾರಿ ತಗೋಬೇಕಾ, ಹಾಲು ಪ್ಯಾಕೆಟ್ ತಗೋಬೇಕಾ, ಏನಾದರೂ ತಗೋಬೇಕಂದ್ರೆ ನಮ್ಗೆ ಚೇಂಜ್ ಅನ್ನೋದು ಬೇಕು. ಆ ರೀತಿ ಇದ್ದಾಗ ಈ ಕಪ್ಪಲ್ಲಿ ಒಂದು ಚೇಂಜಸನ್ನು ನಾನು ಈ ರೀತಿ ಇಡ್ತಾಯಿದ್ದೀನಿ. ನನಗೆ ಯಾವಾಗ ಬೇಕೋ ಆವಾಗ ಈ ಕಪ್ಪಲ್ಲಿ ಅಮೌಂಟನ್ನು ತಗೊಂಡು ಯೂಸ್ ಮಾಡ್ಕೊತೀನಿ, ಮತ್ತು ಚೇಂಜನ್ನು ಇದರಲ್ಲೇ ಹಾಕ್ಕೊತೀನಿ. ನನಗೆ 2 ಕಪ್ಸು ತುಂಬಾ ಯೂಸ್ಫುಲ್ ಆಗಿದೆ, ನಿಮ್ಗೆ ಕೂಡ ಯೂಸ್ಫುಲ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಈ ರೀತಿ ಕಪ್ಸ್ ಇದ್ದರೆ ನೀವು ಈ ರೀತಿ ಟ್ರೈ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಬುಕ್ಸು. ಈ ರೀತಿ ಮಕ್ಕಳು ಬುಕ್ಸನ್ನು ಓದ್ತಾ ಇರ್ತಾರೆ. ಮತ್ತು ನಮಗೆ ಸೆಮಿಸ್ಟರ್ ವೈಸ್ ಇರುತ್ತಲ್ಲ, ಇವಾಗ 7th standard ಆದಮೇಲೆ 8th standard ಈ ರೀತಿ ಹೋಗ್ತಾ ಇರ್ತಾರೆ. 7th standard ಬರೆದಿರೋಂಥ ಬುಕ್ಸೆಲ್ಲ ಈ ರೀತಿ ಸ್ವಲ್ಪ ಜಾಸ್ತಿನೇ ಖಾಲಿ ಇರುತ್ತೆ. ಆ ಖಾಲಿಯಾಗಿರೋ ಬುಕ್ಸನ್ನು ಹಾಗೆ ಇಟ್ಬಿಡ್ತಾರೆ, ಮತ್ತು ಅದನ್ನು ಯೂಸ್ ಮಾಡೋದಿಲ್ಲ. ಅದನ್ನು ಮತ್ತು ನಾವು ಯಾವತ್ತಾದರೂ ಹೋಮ್ವರ್ಕ್ಸ್ ಬರೀಬೇಕಂದ್ರೆ, ಈ ಪ್ರಾಕ್ಟೀಸ್ ಮಾಡಬೇಕಾ, ಇಲ್ಲ ಎಕ್ಸಾಮ್ಸ್ಗೆ ಟೆಸ್ಟ್ಗೆ ಯಾವುದಾದ್ರೂ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಈ ಬುಕ್ಸನ್ನು ಕೊಟ್ಟರೆ ಈ ಬುಕ್ಸು ಫುಲ್ ಆಗುತ್ತೆ, ಮತ್ತು ಅವ್ರು ಪ್ರಾಕ್ಟೀಸ್ ಮಾಡ್ದಂಗೂ ಇರುತ್ತೆ. ಈ ಬುಕ್ಸು ವೇಸ್ಟ್ ಆಗೋದು ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾವು ಸೂದಿಯಲ್ಲಿ ದಾರವನ್ನು ಹಚ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ನಾವು ಯಾವ ರೀತಿ ಸಿಂಪಲ್ಲಾಗಿ ಯೂಸ್ ಮಾಡಬೇಕಂತ ತೋರಿಸ್ತೀನಿ. ಫಸ್ಟು ಮನೆಯಲ್ಲಿರುವಂಥ ಪೇಸ್ಟನ್ನು ಸ್ವಲ್ಪನೇ ಸ್ವಲ್ಪ ಈ ರೀತಿ ಹಾಕ್ಕೊಂಡು ಆ ದಾರಕ್ಕೆ ಚೆನ್ನಾಗಿ ಹಚ್ಚಬೇಕು. ಈ ರೀತಿ ಹಚ್ಚಿದ್ದನ್ನು ನಾವು ಈಸಿಯಾಗಿ ಸೂದಿಗೆ ದಾರವನ್ನು ಹಚ್ಬೋದು. ಈ ಟಿಪ್ಗಳು ನೀವು ಈಸಿಯಾಗಿ ಅಪ್ಲೈ ಮಾಡ್ಬೋದು. ನಾನೀಗ ಸೂದಿಯಲ್ಲಿ ದಾರವನ್ನು ಹಚ್ತಾ ಇದ್ದೀನಿ. ಈಸಿಯಾಗಿ ದಾರ ಕೂಡ ಹೋಗುತ್ತೆ. ಈ ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಟ್ರೈ ಮಾಡಿ, ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ. ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಪು ಇಷ್ಟ ಆಯ್ತಂತ ನನಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ನಾನು ಮಾಡಿರೋಂಥ ಹೊಸ ಹೊಸ ವೀಡಿಯೋಸು ನಿಮಗೆ ರೀಚ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಈಸಿಯಾಗಿ ಸೂದಿಯಲ್ಲಿ ದಾರವನ್ನು ಹಚ್ಬೋದು. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು.
ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಕಾಫಿ ಪೌಡರನ್ನು ತರ್ತಾ ಇರ್ತೀವಿ. ಕೆಲವೊಬ್ಬರು ಬಾಕ್ಸ್ ತರ್ತಾರೆ, ಇನ್ನೊಬ್ಬರು ಲೂಸ್ ಪ್ಯಾಕೆಟ್ಸ್ ತರ್ತಾರೆ. ನಾನು ಲೂಸ್ ಪ್ಯಾಕೆಟ್ಸನ್ನು ತರ್ತೀನಿ. ಲೂಸ್ ಪ್ಯಾಕೆಟ್ಸಲ್ಲಿ ಸ್ವಲ್ಪ ಇದರಲ್ಲಿ ಬಾಕ್ಸಲ್ಲಿ ಹಾಕ್ಕೊಂಡು ಇನ್ನು ಸ್ವಲ್ಪ ಮಿಕ್ಕಿದ್ದನ್ನು ಕವರಲ್ಲೇ ಹಾಗೆ ಎತ್ತಿಟ್ಟು ಅದು ಫ್ರಿಜ್ಜಲ್ಲಿ ಇಡ್ತೀನಿ. ಇಲ್ಲ ಯಾಕಂದರೆ ಗಡ್ಡೆ ಕರ್ದಿರ ಇರುತ್ತೆ. ಮತ್ತು ಈ ಬಾಕ್ಸ್ ಕೂಡ ನಾನು ಅದೇ ರೀತಿ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಯಾಕಂದರೆ ಗಡ್ಡೆ ಕಟ್ಟೋದು, ನೀರು ಬಿಟ್ಕೊಂಡ್ರೆ ಅದೆಲ್ಲ ಗಡ್ಡೆಗಳ ಥರ ಕಟ್ಟುತ್ತೆ. ಸೊ ಅದರಿಂದ ನಾನು ಕಾಫಿ ಪೌಡರನ್ನು ಈ ರೀತಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಈ ರೀತಿ ಇಟ್ಕೊಳ್ಳೋದ್ರಿಂದ ತುಂಬ ದಿನ ನಮಗೆ ಕಾಫಿ ಪೌಡರ್ ಬಾಳಿಕೆ ಬರುತ್ತೆ, ಇಲ್ಲಾಂದರೆ ಗಡ್ಡೆ ಕಟ್ಟುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಸ್ಟೀಲ್ ಬಾಟಲ್ಸನ್ನು ತಗೊಂಡೋಗ್ತಾ ಇರ್ತೀವಲ್ಲ, ಆ ಬಾಟಲ್ಸು ಜಾಸ್ತಿ ದಿನ ಯೂಸ್ ಮಾಡ್ದಿರ ಇದ್ದರೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಸ್ಮೆಲ್ ಹೋಗ್ಬೇಕಂದ್ರೆ ಮತ್ತು ಈ ರೀತಿ ಸ್ವಲ್ಪ ಪೇಸ್ಟನ್ನು ಒಂದು ಬೌಲ್ಗೆ ಹಾಕೊಂಡ್ಬಿಟ್ಟು ಮತ್ತು ಅದರ ಜೊತೆಗೆ ಸ್ವಲ್ಪ ವಾಟರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದ್ದನ್ನು ನಾವು ಬಾಟಲ್ಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಬೇಕು. ಚೆನ್ನಾಗಿ ಶೇಕ್ ಮಾಡಿಬಿಟ್ರೆ ಅದರಲ್ಲಿರುವಂಥ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗುತ್ತೆ, ನಮಗೆ ತುಂಬ ಚೆನ್ನಾಗಿ ಕ್ಲೀನಾಗಿ ಇರುತ್ತೆ. ಯಾವ ರೀತಿ ಮಾಡ್ತೀನಂತ ನೋಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಪೇಸ್ಟ್ ಎಲ್ಲ ಕರ್ಗೋಗಿದೆ. ಮತ್ತು ಅದನ್ನು ಸ್ವಲ್ಪ ಇದರಲ್ಲಿಗೆ ಬಾಟಲ್ಗೆ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಹಾಗೆ ಇಟ್ಕೊತೀನಿ, ಯಾಕಂತ ನಿಮಗೆ ಮತ್ತೆ ಹೇಳ್ತೀನಿ. ಈ ರೀತಿ ಸ್ವಲ್ಪ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ. ಇವಾಗ ಮುಚ್ಚಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಬೇಕು. ಚೆನ್ನಾಗಿ ಈ ರೀತಿ ಶೇಕ್ ಮಾಡಿಬಿಟ್ಟು ಈ ರೀತಿ ಮಾಡೋದ್ರಿಂದ ಅದರಲ್ಲಿರೋಂಥ ಬ್ಯಾಡ್ ಸ್ಮೆಲ್ಲೆಲ್ಲ ಕ್ಲೀನಾಗಿ ಹೋಗುತ್ತೆ. ಇವಾಗ ವೇಸ್ಟ್ ಆಗಿರೋಂಥ ಬ್ರಷನ್ನು ತಗೊಂಡು ಕ್ಲೀನಾಗಿ ಈ ರೀತಿ ಮುಚ್ಚಳನ್ನು ಹಾಕ್ತೀವಲ್ಲ, ಅಲ್ಲೆಲ್ಲ ಕ್ಲೀನಾಗಿ ಒಳಗಡೆ ಆಚೆ ಎಲ್ಲ ಕ್ಲೀನಾಗಿ ಈ ರೀತಿ ಬ್ರಷಿಂದ ಉಜ್ಜಬೇಕು. ಈ ರೀತಿ ಉಜ್ಜೋದ್ರಿಂದ ಏನಾದರೂ ಗಲೀಜು ಏನಾದರೂ ಇದ್ದರೆ ಕ್ಲೀನಾಗಿ ಹೋಗುತ್ತೆ. ಮತ್ತು ಈ ರೀತಿ ಮುಚ್ಚಳ ಕೂಡ ಇದೇ ರೀತಿ ಕ್ಲೀನಾಗಿ ಉಜ್ಜುತ್ತಿದ್ದೀನಿ. ಈ ರೀತಿ ಉಜ್ಜೋದ್ರಿಂದ ಕ್ಲೀನಾಗಿರುತ್ತೆ ಬಾಟ್ಲ್ ಅನ್ನೋದು, ಸ್ಮೆಲ್ ಅನ್ನೋದು ಇರೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ರೀತಿ ಬಾಟ್ಲ್ ಮೇಲೆ ಕೂಡ ನೀವು ಅದೇ ರೀತಿ ಅಪ್ಲೈ ಮಾಡಿಕೊಂಡು ಉಜ್ಬೋದು. ಈ ಬಾಟ್ಲ್ ಕೂಡ ಕ್ಲೀನಾಗಿರುತ್ತೆ. ನಾವು ಮುಟ್ಕೊಂಡು ಮುಟ್ಕೊಂಡು ನಮ್ಮ ಬೆರಳೆಲ್ಲ ಅದಕ್ಕೆ ಮೆತ್ಕೊಂಡಿರುತ್ತೆ. ಅದು ಒಂಥರ ಮಚ್ಚೆಗಳ ಥರ ಇರುತ್ತೆ, ಹಾಗಿರ್ದಿರ ಕ್ಲೀನಾಗಿರುತ್ತೆ. ನೋಡಿ, ಇವಾಗ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ, ತುಂಬ ಕ್ಲೀನಾಗಿ ಹೋಗಿದೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ನಿಮ್ಗೆ ಸ್ವಲ್ಪ ಆದರೂ ಯೂಸ್ ಆಗಿದೆ ಈ ಟಿಪ್ಸ್ ಅಂದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching and please support my channel.